ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಕ್ಕಳ ನಡವಳಿಕೆಯನ್ನು, ಅವರ ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥ ತೊಂದರೆಗಳನ್ನು ನೋಡ್ತಾ ತಂದೆ ತಾಯಿಗಳು ತುಂಬ ಯೋಚನೆ ಮಾಡ್ತಾ ಇರ್ತಾರೆ, ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಹಾಗೆ ಮಕ್ಕಳು ಸಹ ಪರೀಕ್ಷೆ ಅಂತಂದರೆ, ಓದಬೇಕು ಅಂತಂದರೆ ತುಂಬ ಚಿಂತೆ ಮಾಡ್ತಾ ಇರ್ತಾರೆ, ಭಯ ಪಟ್ಕೊಳ್ತಾ ಇರ್ತಾರೆ, ಆತಂಕ ಪಟ್ಕೊಳ್ತಾ ಇರ್ತಾರೆ. ಇದಕ್ಕೆಲ್ಲ ಸರಳವಾಗಿ ಸೊಲ್ಯೂಷನ್ ಏನು ಬೇಕು ಅಂತನ್ನೋದಾದರೆ, ಈ ಮಾಘ ಮಾಸದಲ್ಲಿ ವಸಂತ ಪಂಚಮಿಯ ದಿನ ತಾಯಿ ಸರಸ್ವತಿ ದೇವಿಯನ್ನು ಆರಾಧನೆ ಮಾಡಿದ್ರೆ ಇಂತಹ ತೊಂದರೆಗಳೆಲ್ಲವೂ ಸಹ ದೂರ ಆಗುತ್ತೆ. ತಂದೆ ತಾಯಿಯರು ಸಹ ಪೇಚಾಡೋದನ್ನು ಬಿಟ್ಬಿಟ್ಟು ನಿರಾತಂಕವಾಗಿ ಮಕ್ಕಳ ಕಡೆ ಗಮನ ಕೊಡಬಹುದು. ಅಂದರೆ ವಸಂತ ಪಂಚಮಿಯು ವಸಂತ ಕಾಲದ ಆರಂಭವನ್ನು ಸೂಚಿಸುತ್ತೆ. ಅಂದರೆ ಶಿಶಿರ ಮಾಸ ದೂರ ಆಗಿ ವಸಂತ ಮಾಸ ಬರೋಕ್ಕೆ ಶುರು ಆಗಿರುತ್ತೆ. ಇಂದು ಜ್ಞಾನದ ದೇವಿಯಾದ ಸರಸ್ವತಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ವಿದ್ಯಾಭ್ಯಾಸದಲ್ಲಿರ್ತಕ್ಕಂತಹ, ಯಾವುದೇ ಒಂದು ಕ್ಷೇತ್ರದಲ್ಲಿರ್ತಕ್ಕಂತಹ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತಗೊಂಡಾಗ ಇರ್ತಕ್ಕಂಥ ಭಯ ಆತಂಕವನ್ನು ದೂರ ಮಾಡ್ಕೊಳ್ಬಹುದು. ಇದು ಜ್ಞಾನದ ದೇವತೆಯಾದ ಸರಸ್ವತಿ ದೇವಿಗೆ ಸಮರ್ಪಿತವಾದ ದಿನ ಆಗಿರುತ್ತೆ. ಆದ್ದರಿಂದ ವಿದ್ಯಾರ್ಥಿಗಳು, ಶಿಕ್ಷಕರು, ಬೋಧಕರು, ಕಲೆ ಮತ್ತು ಸಂಗೀತ ಕ್ಷೇತ್ರಗಳ ಜನರಿಗೆ ಗಮನಾರ್ಹವಾದ ದಿನವಾಗಿದೆ. ಇದನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು, ಅಂದರೆ ಅಮಾವಾಸ್ಯೆಯಿಂದ 5ನೇ ದಿನದಂದು ಇದನ್ನು ಆಚರಣೆ ಮಾಡಲಾಗುತ್ತೆ. ಈ ದಿನ ಮಾತೆ ಸರಸ್ವತಿಯನ್ನು ಆರಾಧನೆ ಮಾಡಿದ್ರೆ ಬುದ್ಧಿವಂತಿಕೆ, ಕಲೆ, ಸಂಗೀತ, ಏಕಾಗ್ರತೆ, ಸ್ಮರಣಶಕ್ತಿ, ಧೈರ್ಯದ ಜೊತೆಗೆ ಸರಿ ತಪ್ಪುಗಳ ವಿಶ್ಲೇಷಣೆ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ದಂತಕಥೆಗಳ ಪ್ರಕಾರ ವಿದ್ಯೆಯ ದೇವತೆ ಈ ದಿನದಂದು ಅಸ್ತಿತ್ವಕ್ಕೆ ಬಂದಳು ಅಂತ ಹೇಳ್ತಾ ಇರುತ್ತೆ. ಆದ್ದರಿಂದ ಈ ದಿನ ಹಳದಿ ಬಟ್ಟೆಯನ್ನು ಧರಿಸ್ಕೊಂಡು ಅಥವಾ ಬಿಳಿ ಬಟ್ಟೆಗಳನ್ನು ಧರಿಸ್ಕೊಂಡು ಶುದ್ಧವಾದ ಮನಸ್ಸಿನಿಂದ ಸರಸ್ವತಿ ದೇವಿಯ ಮುಂದೆ ಕೂತು, ಅಂದರೆ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಅಭಿಮುಖವಾಗಿ ಕೂತು ಹಳದಿ ಹೂಗಳನ್ನು ಅರ್ಪಣೆ ಮಾಡೋದು, ನಂತರ ಸರಸ್ವತಿ ದೇವಿಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಪಠನೆ ಮಾಡೋದು, ನಂತರ ದೇವಿಗೆ ಹಳದಿ ಹಣ್ಣುಗಳನ್ನು ಅಥವಾ ಹಳದಿ ಬಣ್ಣದ ಸಿಹಿ ಪದಾರ್ಥಗಳನ್ನು ನೈವೇದ್ಯ ಮಾಡೋದು, ಅಂದರೆ ಬಾಳೆಹಣ್ಣು ಇರ್ಬೋದು, ಬೂಂದಿ ಲಡ್ಡು, ಕೇಸರಿ ಅನ್ನ, ಕಡಲೆಬೇಳೆ ಒಬ್ಬಟ್ಟು ಅಥವಾ ಬೇಸನ್ ಲಡ್ಡುಗಳನ್ನು ದೇವಿಗೆ ಅರ್ಪಣೆ ಮಾಡಿ ಅದನ್ನು ಸೇವನೆ ಮಾಡಿ ಎಲ್ಲರಿಗೂ ಹಂಚೋದ್ರಿಂದ ಸಾಕಷ್ಟು ಒಳ್ಳೆಯ ಫಲಿತಾಂಶ ಉಂಟಾಗ್ತಾ ಇರುತ್ತೆ. ಅದರಿಂದ ಪ್ರತಿಯೊಬ್ಬ ಮಕ್ಕಳಿರ್ಬೋದು ಅಥವಾ ದೊಡ್ಡೋರಿರ್ಬೋದು, ವಿದ್ಯಾಭ್ಯಾಸದಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಿ ಜ್ಞಾನ ಬೇಕು, ತಿಳುವಳಿಕೆ ಬೇಕು, ವಿದ್ಯೆ ಬೇಕು ಅನ್ನೋರೆಲ್ಲರೂ ಸಹ ಈ ಮಂತ್ರಗಳನ್ನು 11 ಬಾರಿ, 21 ಬಾರಿ, 48 ಬಾರಿ ಅಥವಾ 108 ಬಾರಿ ಪ್ರತಿನಿತ್ಯ ಹೇಳ್ಬೋದು ಅಥವಾ ಈ ವಸಂತ ಪಂಚಮಿ ದಿನನೂ ಹೇಳ್ಬೋದು. ತಂದೆ ತಾಯಿ ಇದನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಹೇಳ್ಕೊಟ್ಟ ನಂತರ ಅದನ್ನು ಪ್ರತಿದಿನ ಮಕ್ಕಳು ಹೇಳುವಂತೆ ಪ್ರೋತ್ಸಾಹವನ್ನು ಕೊಡಬೇಕು, ಉತ್ಸಾಹವನ್ನು ತುಂಬಿಸಬೇಕು. ಅವರ ಭವಿಷ್ಯ ಉಜ್ವಲ ಆಗೋದಕ್ಕೆ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ತಂದೆ ತಾಯಿನೂ ಕಲ್ತ್ಕೊಂಡು ಆ ರೀತಿ ಅವ್ರ ಹತ್ರ ಮಾತಾಡಬೇಕು.
ಆಗ ಮಕ್ಕಳು ಎಕ್ಸಾಮ್ನಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ತಾರೆ. ಒತ್ತಡ, ಆತಂಕ, ಭಯ ಇಲ್ಲದೆ ತಂದೆ ತಾಯಿ ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಮಾಡಬೇಕು. ಅವರ ಗುರಿ ಮತ್ತು ಏಳಿಗೆಗೆ ಇದನ್ನು ಮಾಡಿಸಿ ನಿರಾತಂಕವಾಗಿ ಜೀವನವನ್ನು ಮಾಡಬಹುದು. ನೋಡಿ, ಎಷ್ಟೋ ಜನ ತುಂಬ ಆತಂಕ ಪಡ್ತಾ ಇರ್ತಾರೆ. ಆದ್ದರಿಂದ ಈ ಆತಂಕವನ್ನು ಬಿಟ್ಟು ಈ ಸ್ತೋತ್ರಗಳನ್ನು ಹೇಳ್ಕೊಡಿ. ಈ ಒಂದು ಸ್ತೋತ್ರ ಹೇಗಿರುತ್ತೆ ಅಂತಂದರೆ, ಸರಸ್ವತಿ ಮಹಾಭಾಗೆ ವಿದ್ಯೆ ಕಮಲಲೋಚನೆ ವಿದ್ಯಾರೂಪೆ ವಿಶಾಲಾಕ್ಷಿ ವಿದ್ಯಾಂ ದೇಹಿ ನಮೋಸ್ತುತೆ. ಇದೆಲ್ಲ ಶಕ್ತಿಶಾಲಿಯಾಗಿರ್ತಕ್ಕಂಥ ಮಂತ್ರಗಳು. ಹಾಗಾಗಿ ಇದನ್ನು ಹೇಳಬೇಕಾಗುತ್ತೆ. ಇನ್ನೊಂದು ಮಂತ್ರ ಅಂತಂದರೆ ಸರಸ್ವತಿ ಬೀಜ ಮಂತ್ರ, ಓಂ ಹ್ರೀಂ ಐಂ ಹ್ರೀಂ ಸರಸ್ವತ್ಯೈ ನಮಃ. ಈ ಎರಡರಲ್ಲಿ ಯಾವುದಾದ್ರೂ ಒಂದು ಮಂತ್ರವನ್ನು ಮಕ್ಕಳ ಕೈನಲ್ಲಿ ಹೇಳಿಸಿ ಪ್ರತಿದಿನ ಕನಿಷ್ಠ ಪಕ್ಷ 11 ಬಾರಿ ಆದರೂ ಈ ಮಂತ್ರವನ್ನು ಹೇಳಿಕೊಂಡು ಅವರು ಓದೋದಕ್ಕೆ ಹೋಗ್ಬೋದು, ಅಥವಾ ಕೂತ್ಕೊಂಡು ಎಕ್ಸಾಮ್ಗೆ ಓದಬಹುದು, ಅಥವಾ ಸ್ಕೂಲ್ಗೆ ಹೋಗ್ಬೋದು, ಎಕ್ಸಾಮ್ ಬರೆಯೋದಕ್ಕೆ ಹೋಗ್ಬೋದು, ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯೋಕ್ಕೆ ಹೋಗ್ಬೋದು, ಅಥವಾ ಸಂಗೀತವನ್ನು ಕಲಿಯೋದಕ್ಕೆ, ಅಥವಾ ಯಾವುದೇ ಒಂದು ಕಲೆಯನ್ನು ಕಲಿಬೇಕು ಅಂತ ಹೋದಾಗಲೆಲ್ಲ ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಎಷ್ಟೋ ಧೈರ್ಯ ಬರುತ್ತೆ, ಆತಂಕ ಕಡಿಮೆ ಆಗುತ್ತೆ, ಆ ಕಲ್ತಿದ್ದು ಜ್ಞಾಪಕದಲ್ಲಿರುತ್ತೆ. ಹಾಗಾಗಿ ಆ ಸ್ಮರಣೆ ಶಕ್ತಿ, ಏಕಾಗ್ರತೆ ಜಾಸ್ತಿ ಆಗಬೇಕು ಅಂತಂದರೆ ಸರಸ್ವತಿ ದೇವಿಯನ್ನು ಆರಾಧನೆ ಮಾಡಿ ಖಂಡಿತ ಅಮ್ಮನವರ ಕೃಪೆಯ ಆಶೀರ್ವಾದ ಲಭಿಸುತ್ತೆ. ಯಾವಾಗಲೂ ನಗ್ನಗ್ತಾ ಇರಿ, ಆರಾಮಾಗಿರಿ, ಆರೋಗ್ಯವಾಗಿರಿ.